ಹಾವೇರಿ ಹೋಳಿ ಹಬ್ಬದ ಮರುವಿ ಕಲ್ಯಾಣ ಎಂಬ ಖ್ಯಾತಿ ಪಡೆದ ಹಾವೇರಿ ನಗರದ ಆ, ಖ್ಯಾತಿ ಪಡೆದ ಹಾವೇರಿ ನಗರದ ಹೋಳಿ ಹಬ್ಬದ ಶುಭಾಶಯಗಳು. ಹಾವೇರಿಯಲ್ಲಿ ಪ್ರಯಾಗರಾಜ್ ಕುಂಭಮೇಳ ಎಂಬ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಪ್ರಯಾಗರಾಜ್ ಕುಂಭಮೇಳ ಅಂದರೆ ನೂರ ನಲವತ್ತೈದು ವರ್ಷದ ಹಿಂದೆ ನಾವು, ನಮಗಂತೂ ನೋಡ್ತೀವಿಲ್ಲ ಗೊತ್ತಿಲ್ಲ, ಆ, ನೂರ ನಲವತ್ತ್ನಾಲ್ಕು ವರ್ಷದ ಹಿಂದೆ ಆಗಿತ್ತು. ಈಗ ಅದೇ ಪ್ರಯಾಗರಾಜ್ ಕುಂಭಮೇಳವನ್ನು ಹಾವೇರಿ ನಗರದಲ್ಲಿ ಅತಿ ವಿಜೃಂಭಣೆಯಿಂದ ಸ ಆನೆ, ಒಂಟಿ, ಕುದುರೆ ಎಲ್ಲ ಪ್ರತಿಯೊಂದು ಇದು ಅಲ್ಲಿ ಏನು ಮಾಡಿದರು ಪ್ರಯಾಗರಾಜ್ ಇದ್ರೊಳಗೆ ಮೇ- ಇದ್ರೊಳಲ್ಲಿ ಅದೇ ಟೈಪ್ ಸ ನಾಗಾ ಸಾಧುಗಳು, ಆ, ರುದ್ರಾಯಿ ಬಾಬಾ, ಆ, ಅಘೋರಿ ಬಾಬಾ, ಆ, ಎಲ್ಲ ಆನೆ, ಒಂಟಿ, ಕುದುರೆ ಪ್ರತಿಯೊಂದು ಭವ್ಯ ಮೆರವಣಿಗೆಯಿಂದ ಸಕಲ ಸಿದ್ಧತೆಯಿಂದ ಹಾವೇರಿಯಲ್ಲಿ ವಿಜೃಂಭಣೆಯಿಂದ ಕುಂಭಮೇಳ ಕಾರ್ಯಕ್ರಮವನ್ನು ಜರುಗಿಸ್ತಾ ಇದ್ದೇವೆ. ಹಾನ ಇದು ಹಾವೇರಿ ಹೋಳಿ ಹಬ್ಬ ಅಂದರೆ ಮೊದಲನೇದು ಬಾಗಲಕೋಟೆಯನ್ನು ಖ್ಯಾತಿ ಪಡೆದಿತ್ತು. ಅದನ್ನು ಬಿಟ್ಟರೆ ಹಾವೇರಿನೇ ಸೆಕೆಂಡ್ ಹೋಳಿ ಹಬ್ಬದಲ್ಲಿ ಪ್ರಯಾಗರಾಜ್ ಕುಂಭಮೇಳ ಕಾರ್ಯಕ್ರಮವನ್ನು ಜರುಗಿಸ್ತಾ ಇದ್ದೇವೆ. ಹಾವೇರಿ ಜನ ಇದನ್ನು ಅತಿ ಒಳ್ಳೆಯ ಇದರಿಂದ ಬರ್ತಾ ಇದ್ದಾರೆ, ಎಲ್ಲ ಕಡೆಯಿಂದಲೂ ಬರ್ತಾ ಇದ್ದಾರೆ. ಸ್ಟೇಟ್ ಲೆವೆಲ್ ಇದು ಪೂರ್ತಿ ಅಡ್ವರ್ಟೈಸ್ಮೆಂಟ್ ಆಗಿದೆ. ಇದನ್ನು ಪ್ರಯಾಗರಾಜ್ ಕುಂಭಮೇಳ ಪ್ರತಿಯೊಬ್ಬರು ನೋಡಿ. ಸಾಯಂಕಾಲ ಆರು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ರಾತ್ರಿ ಹನ್ನೆರಡುವರೆಯಿಂದ ಒಂದು ಗಂಟೆ ಮಟ್ಟ ಪ್ರಯಾಗರಾಜ್ ಕುಂಭಮೇಳ ಕಾರ್ಯಕ್ರಮ ಹಾವೇರಿಯಲ್ಲಿ ಪ್ರತಿಯೊಂದು ಏರಿಯಾದಲ್ಲಿ ಕುಂಭಮೇಳ ಕಾರ್ಯಕ್ರಮವನ್ನು ಜರುಗಿಸ್ತೇವೆ. ಹಾವೇರಿ ಜನರು ಇದನ್ನು ಒಳ್ಳೆಯ ವಿಜೃಂಭಣೆಯಿಂದ ಕಾರ್ಯಕ್ರಮ ನೋಡಬೇಕೆಂದು ಸವಿಯಿಂದ ಪಾರ್ಕೊಳ್ತೇವೆ.
Audio Jungle.